ಹಾಯ್, ಹಲೋ, ನಮಸ್ಕಾರ ರೀ. ಇವತ್ತು ಅದಿತಿ ಸ್ಕೂಲು ರಜಾ ಅಂತ ಹೇಳಿ ಎಲ್ಲರೂ ಹೊರಗೆ ಟಿಫನಿಗೆ ಹೋಗೋಣ ಅಂತ ಹೇಳಿ ಹೊಂಟಿದ್ವಿ. ಅದಿತಿಗೇನೋ ಮನ್ಯಾಗ ಉಪ್ಪಿಟ್ಟು ಅವಲಕ್ಕಿ ತಿಂದು ಬೇಸರ ಆಗಿಬಿಟ್ಟಿತ್ತಂತ. ಹಾಗಾಗಿ ಇಲ್ಲೇ ತಮಿಳ್ನಾಡಿನಾಗ ಸರ್ವಣ ಭವನ್ ಅಂತ ಐತಿ, ಅಲ್ಲಿ ಹೊಂಟೇವು ನೋಡ್ರಿ. ಈಗ ಟಿಫನಿಗೆ ಮಿನಿ ಟಿಫನ್ ಕೊಡ್ತಾರಂತ, ಹೋಗಿ ನೋಡ್ಬೇಕು ಮಿನಿ ಟಿಫನ್ ಯಾವ ಥರ ಇರ್ತೈತಿ ಅಂತ ಹೇಳಿ. ಇಲ್ಲೇ ಬಂತು ನೋಡ್ರಿ ಇನ್ನು ಸರ್ವಣ ಭವನ. ಹೊರಗೆ ಮಸ್ತ್ ಕಾಣತೈತಿ, ಇನ್ನು ಒಳಗೆ ಹೋಗಿ ಟೇಸ್ಟ್ ನೋಡಬೇಕು ಹೆಂಗೈತಿ ಏನಂತ. ಮಿನಿ ಟಿಫನ್ ಒಳಗೆ ಇಡ್ಲಿ, ದೋಸೆ, ಪೊಂಗಲ್, ಉಪ್ಪಿಟ್ಟು ಎಲ್ಲ ಎಲ್ಲ ಕೂಡ ಇಲ್ಲಿ ನೀರು ಕೊಟ್ಟರು ಕುಡಿಯೋಕೆ. ಅದೇನೋ ಬೇರೆ ಹಾಕಿಟ್ಟಿರ್ತಾರಂತ, ಬಾಡಿಗೆ ಕೂಲ್ ಅಂತ ಹೇಳಿ ಕೊಟ್ಟರು. ಮಿನಿ ಟಿಫನ್ ಖಾಲಿ ಆಗಿತ್ತು ನಾವು ಬರೋದ್ರಾಗ, ಅದಕ್ಕೆ ನಾವು ದೋಸೆ ತೊಗೊಂಡ್ವಿ. ದೋಸೆ ತೊಗೊಂಡು ಇಲ್ಲೇ ಸ್ವೀಟ್ಸ್ ಇಟ್ಟಿದ್ರು, ನೋಡೋಕಂತ ಬಂದ್ವಿ. ಎಷ್ಟು ವೆರೈಟೀಸ್ ಆಫ್ ಸ್ವೀಟ್ಸ್ ಇತ್ತು ಅಂದ್ರೆ 100 100ರ ಮೇಲೆ ಇತ್ತು ಇಲ್ಲಿ ಸ್ವೀಟ್ಸ್. ಅದಿತಿ ಕೇಳಿದ್ಲಕ್ಕೆ ಮೈಸೂರು ಪಾಕ್ ಒಂದು ಕೊಡಿಸಿದ್ವಿ. ಆಮೇಲೆ ಎಲ್ಲ ನೋಡಿದ್ವಿ, ಚೆನ್ನಾಗಿತ್ತು. ಇಲ್ಲೇನೋ ಸ್ವೀಟ್ಸು ಎಲ್ಲ ಚೆನ್ನಾಗಿ ಸಿಗ್ತೈತಿ, ಟ್ರೈ ಮಾಡಿ. ಪಾರ್ಕ್ ಇತ್ತು, ಹಾಗಾಗಿ ಅದಿತಿಯಲ್ಲಿ ಆಟ ಆಡೋಕ್ಕಂತ ಕರ್ಕೊಂಡು ಹೋದ್ವಿ ರೀ ಆಕಿನ. ಅಕ್ಕಿಗಂತೂ ಮನ್ಯಾಗ ಒಬ್ಬಾಕನೇ ಇದ್ದಿದ್ದು ಬೇಜಾರಾಗ್ಬಿಟ್ಟಿತ್ತು. ಡೈಲಿ ಟಿವಿ ಒಳಗೆ, ಚಿಂಟು ಟಿವಿ ಒಳಗೆ ಡೋರಾ ಬೂಟ್ಸ್ ಅಂತ ಹೇಳಿ ಇದನ್ನ ನೋಡ್ತಿದ್ಲೆ. ಇಲ್ಲಿ ಅವು ಕುರ್ದು ಪೇಂಟಿಂಗ್ ನೋಡಿ ಭಾಳ ಖುಷಿ ಆಗ್ಬಿಟ್ಲಕ್ಕಿ. ಡೋರಾ ಬೂಟ್ಸ್ ಎಲ್ಲರೂ ಇದಾರೆ ಅಂತ ಹೇಳಿ ಅವ್ರನ್ನ ಹಿಡಿದು ಹಿಡಿದು ಫೀಲ್ ಮಾಡಾಕುಂತಾಳೆ ನೋಡ್ರಿ ಆಕೆಂತೂ. ಹಿಂಗೆ ಹುಡುಗರ್ನ ಹೊರಗೆ ಕರ್ಕೊಂಬಂದು ಆಟ ಆಡಿದ್ರೆ ಅವ್ರಿಗೂ ಒಂದಿಟ್ಟು ಆರಾಮ್ ಅನ್ನಿಸ್ತೈತಿ. ಮನ್ಯಾಗ ಬರೀ ಟಿವಿ ಮೊಬೈಲ್ ಇದು ಆಕ್ಕೈತಿ ಹುಡುಗರಿಗೆ. ನಾವಂತೂ ಹಿಂಗೆ ವಾರಕ್ಕೊಮ್ಮೆ ಆದರೂ ಕರ್ಕೊಂಬಂದು ಆಟ ಆಡಿಸ್ತೇವೆ ನೋಡ್ರಿ. ಇಲ್ಲಿ ತಮಿಳ್ನಾಡಿನಾಗ ಆಕಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಕ್ಕೈತ್ಲ, ಹಾಗಾಗಿ ಆಕಿನೂ ಯಾರೂ ಇಲ್ಲ ಆಟ ಆಡಕ್ಕೆ. ಈಗೇನೋ ಅವಳಿಗೆ ಬರ್ತೈತಿ, ಬಟ್ ಇಲ್ಲೇ ಆದ್ರೆ ಆರಾಮಾಗಿ ಆಡ್ತಾಳೆ ಅಂಥೇಳಿ ಸ್ವಲ್ಪ ಹೊತ್ತು ಕರ್ಕೊಂಬಂದು ಆಟ ಆಡಿಸಿ ಆಕಿಗೂ ಸಮಾಧಾನ ಆಗೋಂಗೆ ಇರ್ತೇವೆ ನೋಡ್ರಿ. ಇಲ್ಲೇ ಜೋಕಾಲಿ ಇತ್ತು, ಜೋಕಾಲಿ ಆಡತ್ಲ. ಆಕಿನ ಆಡ್ಸು ನೆಪದಾಗ ನಾನು ಕುಂತಾಡಿದ್ನಿ ಬಾ. ಇಲ್ಲೇನೋ ನೆಕ್ಸ್ಟ್ ಸ್ನ್ಯಾಕಿ ಪಿಕ್ ಅಂತ ಹೇಳಿ ಬೋರ್ಡ್ ಕಾಂತು, ಒಳಗೆ ಏನೈತೆ ಅಂತ ಹೇಳಿ ನೋಡೋಣಂತ ಹೋದ್ವಿ. ಸ್ನ್ಯಾಕ್ಸ್ ಇತ್ತು ಇಲ್ಲಿ, ವೆರೈಟೀಸ್ ಆಫ್ ಸ್ನ್ಯಾಕ್ಸ್ ಇತ್ತು. ಏನೇನೋ ಬೇರೆ ಬೇರೆ ಥರ ಮಕ್ಕಳಿಗೆ ರೋಸ್ಟೆಡ್ ಡ್ರೈ ಫ್ರೂಟ್ಸು, ಗೋಡಂಬಿ ಎಲ್ಲ ಹಾಕಿಟ್ಟಿದ್ರು. ಹೈವೇದಾಗ ಇಲ್ಲೇ ಮಕ್ಳಿಗೆ ಏನಾದರೂ ತಿನ್ನಕ್ಕೆ ತೊಗೋಬೇಕಂದ್ರೆ ಇಲ್ಲಿ ಬಂದು ತೊಗೊಂಡ್ರೆ ಚೆನ್ನಾಗಿರ್ತೈತೆ ನೋಡ್ರಿ. ಇಲ್ಲೇ ಎಲ್ಲ ಇಟ್ಟಿದ್ರು. ಇಲ್ಲೇನೋ ಪೌಡಿ ಅಂತ ಸಿಗ್ತೈತಿ. ತಮಿಳ್ನಾಡೊಳಗೆ ಬಿಸಿ ರೈಸ್ ಜೊತೆ ತುಪ್ಪ ಹಾಕೊಂಡಿದ್ನ ಹಾಕೊಂಡು ತಿಂತಾರೆ ಇಲ್ಲೇ. ನೆಕ್ಸ್ಟ್ ಟೈಮ್ ಬಂದರೆ ಟ್ರೈ ಮಾಡಿ ನೋಡ್ರಿ. ಸರ್ವಣ ಭವನ್ ಒಳಗೆ ಇದಿಲ್ಲ ಅನ್ನಂಗಿಲ್ಲ, ಎಲ್ಲ ಐತಿ ಒಟ್ಟು ಚಲೋ. ಇಲ್ಲಿ ಕಾಣತೈತೆ ನೋಡ್ರಿ, ಇದು ಗಾಡ್ಸ್ ಹನಿ ಅಂತ ಹೇಳಿ. ಏನಿದು ಹನಿ ಅಂತ ನೋಡಾಕ್ ಬಂದ್ವಿ. ನೀವೆಲ್ಲ ಇದನ್ನ ನೋಡಿ ಎಣ್ಣೆ ಬಾಟ್ಲಿ ಅಂತ ತಪ್ಪು ತಿಳ್ಕೊಬೇಡ್ರಿ. ಮತ್ತು ಏನಿಲ್ಲ, ಇದು ಜೇನುತುಪ್ಪ. ಇಲ್ಲೇನೋ ಬೇರೆ ಬೇರೆ ಥರ ಜೇನುತುಪ್ಪ ಇತ್ತಂತ. BP ಇದ್ದವರಿಗೆ, ಶುಗರ್ ಇದ್ದವರಿಗೆ, ಥ್ರೋಟ್ ಇನ್ಫೆಕ್ಷನ್ ಇದ್ದರೆ ಎಲ್ಲ ಅದಕ್ಕೆಲ್ಲದಕ್ಕೂ ಬೇರೆ ಬೇರೆ ಥರನ ಐತಂತ ಇಲ್ಲಿ. ಅದನ್ನ ಅವ್ರು ಎಕ್ಸ್ಪ್ಲೇನ್ ಮಾಡಾಕತ್ತಿದ್ರು, ಅದನ್ನ ಕೇಳಾಕತ್ತಿದ್ವಿ ನಾವು. ಆದ್ರೆ ಇದೇನು ನಾವೆಲ್ಲ ಅಂದ್ಕೊಂಡಿವಿ ಒಂದೇ ಥರ ಜೇನುತುಪ್ಪ ಸಿಗ್ತೈತೆ ಬಿಡಂತ. ಇಲ್ಲಿ ನೋಡಿದ್ರೆ ವೆರೈಟಿ ಐತಂತ ಹೇಳಿ ಎಲ್ಲ ಟೇಸ್ಟ್ ಮಾಡ್ರಿ ಅಂತ ಟೇಸ್ಟ್ ನೋಡಕ್ಕೆ ಕೊಟ್ರೆ ನಮ್ಮ ಅದಿತಿ ಅಂತ ಕೇಳ್ಬೇಕಾ ಇನ್ನು ಕೊಡೋದಷ್ಟ ತಡ ಬಾಯಿ ತಕೊಂಡ ನಿಂತಿದ್ಲ, ಯಾಕೆಂತೂ ತಿಂದ ಬಿಟ್ಲು. ನೋಡೋಣ ಅಂತ ಹೇಳಿ ನೋಡಿ ಟೇಸ್ಟ್ ಮಾಡಿದ್ವಿ. ಒಂದಕ್ಕೇನೋ 1500 ರೂಪಾಯಿ ಅಂತ. ಇದೇನೋ ಬೇರೆ ಬೇರೆ ಥರ ಐತಂತ.
ನಾವೆಲ್ಲ ಹೆಣ್ಮಕ್ಳು ಮನ್ಯಾಗ ಕುಂದ್ರುದ ಬೇಜಾರಾಗಿಬಿಟ್ಟಿರ್ತೈತಿ. ಹೊರಗೆ ಬಂದ್ರುದು ಅಷ್ಟೇ ತಡ ವಿಂಡೋ ಶಾಪಿಂಗ್ ಅಂತೇಳಿ ಹೋಗೇ ಬಿಡ್ತೇವೆ. ನಮ್ಮ ಅದಿತಿಗೆ ಇಲ್ಲೊಂದು ಆಟ್ಗಿ ಸಾಮಾನದ ಅಂಗಡಿ ಕಾಣ್ತು ನೋಡ್ರಿ, ಇನ್ನು ಬಿಡುದೇ ಇಲ್ಲ, ಒಳಗೆ ಹೊಕ್ಕ ಬಿಡ್ತಾಳೆ ಇನ್ನು. ಇಲ್ಲೆಲ್ಲ ವುಡ್ ಒಳಗೆ ಮಾಡಿರೋ ಕಟ್ಗಿಯಿಂದ ಮಾಡಿರೋದಿದ್ವು, ಹಾಗಾಗಿ ನೋಡಕ್ಕೆ ಬಂದ್ವಿ. ಆಮೇಲೆ ಇಲ್ಲೊಂದು ಶಾಪ್ ಕಾಣ್ತು, ಅಲ್ಲೂ ಏನದಾವ ಅಂತ ಹೇಳಿ ನೋಡಕ್ಕೆ ಹೋದ್ವಿ. ಟಾಯ್ಸ್ ಎಲ್ಲ ಇಟ್ಟಿದ್ರಿ, ಬಾರ್ಬಿ ಅದಾಳ, ಹಂಗೆ ಎಲ್ಲ ಚಿಕ್ಕ ಮಕ್ಳಿಗೆ ಅಂತ ಹೇಳಿ ಇಟ್ಟಿದ್ದೆಲ್ಲ ಅದಾವ ನೋಡ್ರಿ. ಜಾಗ್ವಾರ್ ಜಾಗ್ವಾರ್ ಇಟ್ಟಾರ ನೋಡ್ರಿ ಇಲ್ಲಿ, ಹೆಂಗೆ ನಿಂತೈತೆ ಜಾಗ್ವಾರ. ಸಣ್ಣ ಹುಡುಗರು ಇದ್ದು ಅಂದ್ರಂತೂ ಮುಗ್ದ ಹೋತು, ಅಂಗಡಿ ಒಳಗೆ ಹೋಗ್ಬಿಟ್ರೆ ಹೊರಗೆ ಬರುದ ಕಾಣಂಗಿಲ್ಲ. ಹಂಗೆ ಆದಿ ಬ್ರೀತ್ ನೀವು ಫೀಲ್ the modern tradition ಅಂತ ಹೇಳಿ ಒಂದು ಶಾಪ್ ಐತಿ, ಏನಿದೆ ಅಂತ ಹೇಳಿ ನೋಡಕ್ಕೆ ಹೋದ್ವಿ. ಇದು ಏರ್ ಫ್ರೆಶ್ನರ್ ಎಲ್ಲ ಇದಾವ್ರಿ ಇಲ್ಲಿ. ಅಂದ್ರೆ ನೇಚರ್ ಫ್ರೆಂಡ್ಲಿ ಇರೋದು, ಈಕೋ ಫ್ರೆಂಡ್ಲಿ ಇರೋದು ಇದಾವೆ. ಇದ್ರೊಳಗೆ ಕಟ್ಗಿದೈತದ, ಅದ್ರೊಳಗೆ ಕರ್ಪೂರ ಹಾಕಿಟ್ಟಾರ. ಇಷ್ಟು ಸ್ಮೆಲ್ ಚಂದ ಬರಾತಿತ್ತಂದ್ರೆ ಬಿಡಾಕ ಮನ್ಸಾಗಲಿಲ್ಲ. ಇವೆಲ್ಲ ಕೆಮಿಕಲ್ಲು ಅದು ಇದು ಹಾಕಿದ್ದು ರೂಮ್ ಫ್ರೆಶ್ನರು, ಏರ್ ಫ್ರೆಶ್ನರ್ ಅವನ್ನೆಲ್ಲ ತೊಗೊಳೋದ್ಕಿನ್ನ ಇಂಥವು ಯೂಸ್ ಮಾಡೋದು ಭಾಳ ಚಲೋ ನೋಡ್ರಿ. ಹೆಲ್ತಿಗೂ ಚಲೋ ಮತ್ತು ನಮಗೂ ಚಲೋ. ಚಿಕ್ಕ ಮಕ್ಳಿದ್ರೆ ಕಾರೊಳಗೆಲ್ಲ ಲಾಂಗ್ ಡ್ರೈವ್ ಹೀಗೆಲ್ಲ ಹೋಗ್ತಿದ್ರೆ ಏರ್ ಫ್ರೆಶ್ನರ್ಕಿನ್ನ ಇದನ್ನು ಯೂಸ್ ಮಾಡಿದ್ರೆ ಏನೋ ಒಂಥರ ಚಲೋ ಅನ್ನಿಸ್ತೈತಿ. ಹಾಗಾಗಿ ಇದನ್ನು ತೊಗೊಂಡ್ವಿ ನೋಡ್ರಿ. ಏನೋ 300 ರೂಪಾಯಿ ಅಂತ, ಖರೆ ಸ್ಮೆಲ್ ಮಾತ್ರ ಮಸ್ತ್ ಇತ್ತು ರೀ. ನಮ್ಮ ಅದಿತಿ ಅಂತೂ ಬಿಡೋದೇ ಇಲ್ಲ. ನೆಕ್ಸ್ಟ್ ಬಂದು ಇದನ್ನ ಹಾಕಿ ನೋಡೋಣ, ಟ್ರೈ ಮಾಡಿ ನೋಡೇ ಬಿಟ್ವಿ. ಇನ್ನು ಅದಿತಿ ಕೈಯಾಗ ಸಿಗ್ಲಂಗೆ ಸುಮ್ಮನೆ ಎಲ್ಲರ ಇಡ್ಬೇಕು ಇದನ್ನಕ್ಕಿ ಕಾಣ್ಲಂಗೆ. ಇಲ್ಲೇ ಪಕ್ಕಕ್ಕೆ ಸಾಯಿ ಕ್ರಾಫ್ಟ್ ಅಂತ ಐತಿ, ಏನಿದೆ ಅಂತೇಳಿ ನೋಡಕ್ಕೆ ಹೋದ್ವಿ. ಬಕೆಟ್ ಇದು ವುಡ್ ಮತ್ತು ಇದು ಗಿಡದಿಂದ ಮಾಡಿರ್ತಾರಂತ ನೋಡ್ಕೊಂಡು ಇಲ್ಲೇ ಮತ್ತೊಂದು ನರ್ಸರಿ ಇತ್ತು ರೀ, ಅಲ್ಲೇ ಅಡ್ಡಾಡಿ ನೋಡೋಣಂತ ಒಳಗೆ ಹೋದ್ವಿ. ನಮ್ಮ ಅದಿತಿ ಅಂತೂ ಎಲ್ಲಿ ಹೊಕ್ಕಾಳೋ ಎಲ್ಲಿ ಬರ್ತಾಳೋ ಒಂದು ಗೊತ್ತಾಗಂಗಿಲ್ಲ ಈಕಿ. ಅಲ್ಲಿ ಹೋದ್ರೆ ಇಲ್ಲೇ, ಇಲ್ಲಿ ಹೋದ್ರೆ ಅಲ್ಲಿ ಇರ್ತಾಳೆ. ಈಕಿನ ಹುಡ್ಕುದ್ರಾಗನ ನಮಗೆ ಟೈಮ್ ಹೋಗ್ಬಿಡ್ತೈತಿ. ಈಕಿನ ಹಿಂದೆನ ಹೋಗಾಕ ಟೈಮ್ ಬೇಕು ನಮಗೆ. ಏನು ಗಿಡ ಎಲ್ಲ ಸಣ್ಣ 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 ಗಿಡ ಇದ್ದು ರೀ, ಮಸ್ತ್ ಇದ್ದು ಇಲ್ಲೆಲ್ಲ. ಇದನ್ನ ನೋಡ್ಕೊತ ಹೋಗುವಾಗ ಇಲ್ಲೇ ಗುಬ್ಬಿ ಕೂಗಾತಾವ ನೋಡ್ರಿ, ಹೆಂಗೆ ಕೂಗಾತಾವ ಅಂತ ಹೇಳಿ. ಹಿಂಗೆ ಗಿಡ ಹೂವದು ಇದ್ದಲ್ಲೇ ಪ್ರಾಣಿ ಪಕ್ಷಿಗಳು ಬರೋದು ಭಾಳ ಅಂತ. ಹಾಗಾಗಿ ಇಲ್ಲಿ ಸೌಂಡ್ಸ್ ಕೇಳಿಸ್ಕೊಬೋದು ನಾವು. ತಮಿಳ್ನಾಡು ಒಳಗಂತೂ ನವಿಲು ಭಾಳ ರೀ, ಅವು ಹೆಂಗೆ ಒದರ್ತಾವ ಅದನ್ನ ಕೇಳಿಸ್ಕೊರಿ. ನಮಗಂತೂ ದಿನಾ ಬೆಳಗ್ಗೆ ಆಗೋದು ಅವಕ್ಕೂ ಅದ್ರ ಒದರು ಸೌಂಡಿಂದನ. ಇದ ನೋಡ್ರಿ ನವಿಲು ಸೌಂಡ್. ಹಿಂಗೆ ನೋಡ್ರಿ ಇಲ್ಲಿ ದಿನಾ ಸಂಜಿಕ ಬೆಳಗ್ಗೆ ಜಾಸ್ತಿ ಕೇಳ್ತಿರ್ತೈತಿ ಈ ಸೌಂಡ್. ಒಂಥರ ಏನೋ ನವಿಲು ನೋಡಕ್ಕೂ ಹೋಗಿದ್ವಿ ನಾವು, ಭಾಳ ಸಿಗ್ತಾವ ಇಲ್ಲಿ. ಹಿಂಗೆ ಕರ್ಕೊಂಡು ನಾವು ಹಿಂಗೆ ಹೋಗಿ ಬಂದ್ವಿ. ಇನ್ನೇನೆಲ್ಲ ಮುಗೀತು, ಹೋಗ್ಬೇಕಿನ್ನ. ಅದಿತಿಗಂತೂ ಬಿಟ್ಟು ಬರಕ್ಕೆ ಮನಸ್ಸೇ ಇಲ್ಲ. ಇದಾಗಿತ್ತು ನೋಡ್ರಿ ಇವತ್ತಿನ ಸರ್ವಣ ಭವನದ ಮಿನಿ ಬ್ಲಾಗ್. ನಿಮ್ಗೆಲ್ಲರೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಮತ್ತೆ ಬೇರೆ ಹೊಸದು ತಮಿಳ್ನಾಡೊಳಗಿಂದ ನೋಡೋಣಂತ.